ಇದು ಒಂದು ವರ್ಷ ಹೋರಾಟ ಅಲ್ಲೇ ಯಾಕಂತಂದ್ರೆ ಈ ವರ್ಷ ಹೋರಾಟ ಮಾಡಿದ್ರೆ ಕಾಯಿಮ್ ಫಿಕ್ಸ್ ಆಗ್ತದ್ ಪ್ರತಿ ವರ್ಷ ಬದಲಾವಣೆ ಆಗೋದ್ ಹೋಗಿರ್ತಾವ ದರ ಸಕ್ರಿಯ ದರ ಬದಲಾವಣೆ ಆಕೈತಿ ಮೊಲಾಸಿಸ್ ದರ ಬದಲಾವಣೆ ಆಕೈತಿ ಸ್ಪಿರಿಟ್ ದರ ಬದಲಾವಣೆ ಆಕೈತಿ ಹೀಗಾಗಿ ಪ್ರತಿ ವರ್ಷ ನಮ್ಮ ರೈತರು ಬೀದಿಗೆ ಬರಲೇಬೇಕು ಹೋರಾಟ ಮಾಡಲೇಬೇಕು ಅಂತ ಒಂದು ಸ್ಥಿತಿ ಇವತ್ತು ಬಂದ ಒಂದು ವೈಜ್ಞಾನಿಕ ತಳದಿ ಮೇಲೆ ಚರ್ಚೆನ ಆಗೋಲ್ವ ಯಾವೋ ಚರ್ಚೆ ಆದ್ರೂ ಕೇಳಿದ್ರು ಜೈಲಂಗೆ ಇರ್ತಾರೆ ಕೆಲವೊಂದು ಮಂದಿ ಗೊತ್ತಾಗೂ ಗೊತ್ತಾಗಲ್ಲಂಗೂ ಇರ್ತಾರೆ ಹೀಗಾಗಿ ರೈತರು ನಿರಂತರ ಹೋರಾಟ ಮಾಡಬೇಕಾದಂತಹ ಅನಿವಾರ್ಯ ಸ್ಥಿತಿಗೆ ನಾವು ಸಿಕ್ಕಿದ್ವಿ ಈಗ ಒಂದು ನನಗೆ ಪ್ರಾರಂಭದಾಗ ಹೇಳಿದ್ರು ನಾನು ಬೇರೆದವ್ರು ಟೀಕಾ ಮಾಡೋಕ್ಕಿಂತ ಮೊದಲು ನಾಪತ್ತು ನಾವು ಕೇಂದ್ರ ಸರ್ಕಾರದ ಏನದ ರೆಸ್ಪಾನ್ಸ್ ಪಡಿಸ್ಬಿಡ್ತೇನೆ ಒಂಬತ್ತುವರೆ ರಿಕೋವರಿ ಇತ್ತು ಹತ್ತು ಪಾಯಿಂಟ್ ಇಪ್ಪತ್ತೈದು ಸ್ವಲ್ಪ ಅದು ಜಾಸ್ತಿ ಆಗಿದೆ ಅದನ್ನು ಒಂಬತ್ತುವರೆಗೆ ತರಬೇಕನ್ನುವಂಥದ್ದು ಅವ್ರ ಆಗ್ರಹ ಕೇಂದ್ರ ಸರ್ಕಾರ ಒಂದು ಒಕ್ಕೂಟ ವ್ಯವಸ್ಥೆ ಒಳಗಿದೆ ಎಲ್ಲನೂ ತಾನೋ ಡಿಸಿಷನ್ ತಗೋತೈತೆ ಅಂತಲ್ಲ ದೇಶದೊಳಗೆ ಎಷ್ಟು ರಾಜ್ಯಗಳದವ ಆಯಾ ರಾಜ್ಯ ಸರ್ಕಾರಗಳು ಅಲ್ಲಿ ಅಧಿಕಾರಿಗಳು ಕೊಟ್ಟಂತ ವರದಿಯ ಮೇಲೆ ಮತ್ತು ಹಿಂದಿನ ವರ್ಷದ ಅನುಭವದ ಆಧಾರದ ಮೇಲೆ ಮುಂದಿನ ವರ್ಷದ ನಿರ್ಣಯವನ್ನು ಅವ್ರು ಮಾಡ್ತಾರೆ ಇಷ್ಟು ವರ್ಷ ಅಲ್ಲಿ ಎಲ್ಲಿಯೋ ಫೀಲ್ ಆಗೈತೆ ಅಂತ ಅನುಭವಿಸುತ್ತೆ ಯಾಕಂತೂ ಕನ್ವಿನ್ಸ್ ಮಾಡುವಲ್ಲಿ ವಿಫಲ ಆಗಿದ್ರಿಂದ ಸ್ವಲ್ಪ ವ್ಯತ್ಯಾಸ ಆಗಿರಬಹುದು ಅನ್ನುವಂಥದ್ದು ನನ್ನ ಗಮನಕ್ಕೂ ಬರ್ತಾ ಇದೆ ಆದ್ರೂ ಏನ್ ಬಹಳ ಫರ್ಕ್ ಆಗಿಲ್ಲ ಚುನಾವ್ರು ಹೇಳಿದಾಗ ಈಗ ಮುನ್ನೂರ ನಲವತ್ತೊಂದು ರೂಪಾಯಿ ಪರ್ ರಿಕ್ವೈರಿ ಒಂದು ಈಗ ಇವತ್ತಿನ ರೇಟ್ ಏನು ಮುನ್ನೂರ ನಲವತ್ತೊಂದು ಬರ್ತದ ಅದು ಮುನ್ನೂರ ಅರವತ್ತೆಂಟು ಹಾಕಿತ್ತು ಅಂದ್ರೆ ಇಪ್ಪತ್ತೇಳು ರೂಪಾಯಿ ಡಿಫ್ರೆನ್ಸ್ ಆಗ್ತದೆ ಈಗೇನು ನೀವು ಪಾಯಿಂಟ್ ಸೆವೆನ್ ಫೈವ್ ಡಿಫ್ರೆನ್ಸ್ ಆಗ್ತದೆ ಬರೀ ಒಂದು ರಿಕ್ವೈರಿಗೆ ಇಪ್ಪತ್ತೇಳು ಡಿಫ್ರೆನ್ಸ್ ಆಗ್ತದೆ ಹತ್ತು ರಿಕ್ವೈರಿ ಅಂದ್ರೆ ಸುಮಾರು ನೂರ ಎಪ್ಪತ್ತು ರೂಪಾಯಿ ನಾವು ಫರ್ಕ್ ಆಗ್ಬಹುದು ಅನ್ನುವಂಥದ್ದು ಒಂದು ಹೇಳಿಕೆ ಆದ್ರೆ ಒಂದು ಕೇಂದ್ರ ಸರ್ಕಾರ ಕೇವಲ ಇಷ್ಟ ಮಾಡಿಬಿಟ್ಟಿಲ್ಲ ಪ್ರತಿ ವರ್ಷ ಎಫ್ ಆರ್ ಪಿ ನಾವು ನಿಗದಿ ಮಾಡ್ತೀವಿ ಎರಡ್ ಸಾವಿರದ ಹದಿನಾಲ್ಕರಿಂದ ಬಂದಿವಿ ಅಲ್ಲಿಂದ ಇಲ್ಲಿ ತರಕಾರಿ ಚೆಕ್ ಮಾಡ್ರಿ ಪ್ರತಿ ವರ್ಷ ಎಫ್ ಆರ್ ಪಿ ಬಗ್ಗೆ ಪರಿಶೀಲನೆ ಮಾಡ್ತಾ ಮಾಡ್ತಾ ಹೆಚ್ಚು ಮಾಡ್ಕೊ ತಗೊಂಡಿವಿ ಅಲ್ಲ ಮತ್ತೆ ಪ್ರಶ್ನೋತ್ತರ ಅಲ್ಲಿ ಆಮೇಲೆ ನೀವು ಹೊರಗೆ ಬಾರ ನಿಮ್ಗೆ ಏನ್ ಹೇಳಕ್ಕೆಲ್ಲ ಹೇಳ್ತ ಒಂದು ಹಿಂದಿನ ಸರ್ಕಾರಗಳ ರಿಪೋರ್ಟ್ ನಾವು ತಗೊಂಡ್ರ ಎಫ್ಆರ್ಪಿಗಳು ಪ್ರತಿ ವರ್ಷ ಪರಿಶೀಲನೆ ಒಳಪಟ್ಟಿಲ್ಲ ನಮ್ಮ ಸರ್ಕಾರ ಬಂದ ನಂತರ ಪ್ರತಿ ವರ್ಷ ಪರಿಶೀಲನೆ ಅನ್ನುವಂಥದ್ದು ಒಂದು ಸಂತೋಷದಾಯಕ ವಿಷಯ ಅನ್ನುವಂಥದ್ದು ಒಂದು ಎರಡನೇದು ಕಬ್ಬು ಬೆಳೆಗಾರರಿಗೆ ಸಂಬಂಧಪಟ್ಟಂಗ ಲಾಭ ಆಗ್ಬೇಕನ್ನುವಂತ ಒಂದೇ ಕಾರಣದಿಂದ ನಾವು ಒಂದು ಕಾಲಕ್ಕೆ ಹೆಂಗಿತ್ತಂದ್ರ ದೇಶ ಸ್ವಾತಂತ್ರ್ಯ ಸಿಕ್ಕಾಗ ಆರು ಉತ್ಪಾದನೆ ಕೊರತೆ ಇತ್ತು ಜಮೀನು ಇಷ್ಟೇ ಇರ್ತಾವಾಗೋ ಆದ್ರ ಎಲ್ಲ ಜಮೀನು ಇರಲಿಲ್ಲ ಉತ್ಪಾದನೆ ಇಷ್ಟು ದೊಡ್ಡ ಪ್ರಮಾಣ ಇರಲಿಲ್ಲ ಹೀಗಾಗಿ ನಾವು ಆಹಾರ ಉತ್ಪಾದನೆ ಅಮೆರಿಕಾದ ಮೇಲೆ ಡಿಪೆಂಡ್ ಆಗಿತ್ತು ಬಹುಶಃ ನೆನಪು ಮಾಡಿ ಕೊಡ್ತಾನೆ ಈಗ ಯಾರು ಕುಂತಿಲ್ಲ ಇಲ್ಲಿ ಕುಂತವ್ರು ನಾವು ಕನ್ನಡ ಸಾಯಿ ಹೋಗಿದ್ನಾಗ ಅಮೆರಿಕದಿಂದ ಬಂದಂತ ಗೋಧಿ ಉಪ್ಪಿಟ್ಟು ಮಾಡಿ ಹಾಕ್ತಿದ್ರು ನಮ್ಗೆ ನೆನಪಲ್ಲ ಯಾರಿಗೆ ಆದ್ರೆ ನಮ್ಮ ರೈತರು ಅಭಿನಂದನೆ ಏನು ನಾವು ಅದನ್ನ ಹೋಗಲಾಡಿಸಿ ಇವತ್ತು ಹತ್ತಾರು ಉತ್ಪಾದನೆಗಳನ್ನ ಬೇರೆ ದೇಶಕ್ಕೆ ಕಳಿಸಿಕೊಡುವಂತ ಮಟ್ಟಕ್ಕೆ ನಮ್ಮ ದೇಶ ಇವತ್ತು ಬಂದಿದ್ದ ಯಾವ ರೀತಿ ಅಂದ್ರೆ ನಾವು ಅಕ್ಕಿ ಕಳ್ಸಿ ಕೊಡ್ತೀವಿ ಬೋಧಿ ಕಳ್ಸಿ ಕೊಡ್ತೀವಿ ಸಕ್ರೆ ಕಳ್ಸಿ ಕೊಡ್ತೀವಿ ಮಸಾಲೆ ಪದಾರ್ಥಗಳನ್ನು ಕಳ್ಸಿ ಕೊಡ್ತೀವಿ ಆದ್ರೆ ಎರಡು ಪದಾರ್ಥಗಳನ್ನ ನಾವು ಇನ್ನೂ ಮೇಲೆ ಡಿಪೆಂಡ್ ಆಗಿದ್ದೀವಿ ಎರಡು ಪದಾರ್ಥ ಯಾವಂದ್ರೆ ಒಂದು ಪೆಟ್ರೋಲಿಯಂ ಪ್ರಾಡಕ್ಟ್ ಇನ್ನೊಂದು ತಿನ್ನುವ ಎಣ್ಣೆ ಎಡಿಬೆಲ್ ಅಂತ ಆಯಿಲ್ ಅಂತ ಹೇಳುದಿಲ್ಲ ಪ್ರತಿ ವರ್ಷ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಬ್ಯಾರೇರೀಸ್ ನಾವು ಎಕ್ಸ್ಪೋರ್ಟ್ ಮಾಡ್ಕೊತೀವಿ ಅದು ಇಂಪೋರ್ಟ್ ಮಾಡ್ತೀವಿ ಇಂಪೋರ್ಟ್ ಮಾಡ್ಕೋತೀವಿ ಎಕ್ಸ್ಪೋರ್ಟ್ ಮಾಡೋದಲ್ಲ ಎಕ್ಸ್ಪೋರ್ಟ್ ಹತ್ತು ಧಾನ್ಯಗಳನ್ನು ಮಾಡ್ತೀವಿ ಇಂಪೋರ್ಟ್ ಒಂದು ಎರಡು ಪದಾರ್ಥಗಳನ್ನು ನಾವು ಮಾಡ್ಕೋತೀವಿ ಹೀಗಾಗಿ ಅದರೊಳಗೆ ಆತ್ಮ ನಿರ್ಭರ ಆಗ್ಬಹುದು ಅನ್ನುವಂತಹ ಕಲ್ಪನೆ ಇಟ್ಕೊಂಡು ನಾವು ಕಪ್ಪಿನ ಮೇಲೆ ಇತನೇ ಉತ್ಪಾದನೆ ಮಾಡುವಂಥದ್ದು ನಮ್ಮ ಸರ್ಕಾರ ಬಂದ ಜಾರಿ ಮಾಡಿದ್ದು ಅನ್ನುವಂಥದ್ದು ಕೂಡ ನಿಮ್ ಗವರ್ಮೆಂಟ್ ನಾನು ತಂಗ್ಲಿಕ್ಕೆ ಬಯಸ್ತೇನೆ ಮತ್ತೇನಿತ್ತು ಅಂದ್ರೆ ಪ್ರಮಾಣ ಪೆಟ್ರೋಲ್ ಒಳಗ ಐದು ಪರ್ಸೆಂಟ್ ಮಿಕ್ಸ್ ಹಾಕಿತ್ತು ನಾವು ಟ್ವೆಂಟಿ ಪರ್ಸೆಂಟ್ ತಂದಿರಿಸಿದ್ವು ಮುಂದೊಂದ್ ದಿನ ಹಿಂಗಾಗ್ಬಹುದಾ ಇದಲ್ ಮೇಲೆ ಗಾಡಿ ಓಡಿಸುವಂತ ಪ್ರಯತ್ನಗಳು ಇವತ್ತು ನಡೆದವು ಸೈಂಟಿಫಿಕ್ ಆಗಿ ಅದನ್ನ ಇದೇ ಉಡಿಸ್ಬೇಕನ್ನುವಂಥದ್ದು ನಡೆದ ಬ್ಯಾರೆ ಮೇಲೆ ಪೆಟ್ರೋಲ್ ಮೇಲೆ ನಾವು ಡಿಪೆಂಡ್ ಆಗಬಾರ್ದು ಅನ್ನುವಂತಹ ಕಾರಣದಿಂದ ಇತ್ತೇಲ್ ಉತ್ಪಾದನೆಗೆ ಹೆಚ್ಚು ಆದ್ಯತೆಯನ್ನು ನಾವು ಕೊಟ್ಟಿರುವಂತದ್ದು ಕೂಡ ನಮ್ಮ ಗಮನಕ್ಕೆ ನಾವು ತರಲಿಕ್ಕೆ ಬಯಸ್ತೇನೆ ಹೀಗಾಗಿ ಇವತ್ತು ರಾಜ್ಯ ಸರ್ಕಾರ ಒಂದ್ಸಲ ಏನಾದ್ರು ಆರ್ ಪಿ ಕೇಂದ್ರ ಸರ್ಕಾರ ನಿಗದಿ ಮಾಡ್ತದೆ ಆರ್ ಪಿ ಅದು ಕೇವಲ ಕಬ್ಬಿಣ ಉತ್ಪಾದನೆ ಸಕ್ಕರೆ ಮಾತ್ರ ಅದು ಆದ್ರೆ ಇಲ್ಲಿ ರಾಜ್ಯದ ಒಂದು ಎಸ್ ಎ ಪಿ ಇತ್ತು ಸ್ಟೇಟ್ ಅಡ್ವೈಸರಿ ಪ್ರೈಸ್ ಕಮಿಟಿ ಒಂದು ಇತ್ತಿಲ್ಲಿ ರಾಜ್ಯದ ಸಲಹಾ ಸಮಿತಿ ಅಂತ ಕಬ್ಬಿಗೆ ಸಂಬಂಧಪಟ್ಟಂಗೆ ಚುನಾವ್ರು ಒಂದ್ಸಲ ಮೆಂಬರ್ ಆಗಿದ್ರೆ ಅಲ್ಲಿ ಡಿ ಸಿ ಮಾಡಿದ್ರೆ ಒಂದ್ಸಲ ಮೆಂಬರ್ ಅವ್ರ ನೀವು ರೈತರ ಹೋಗಿ ಆಗಲಿ ಅಂತೇಳಿ ಬಟ್ ಅದು ಬಾಳದು ಸುಡಿಲಿಲ್ಲ ಹೀಗಾಗಿ ಸ್ಟೇಟ್ ಅಡ್ವೈಸರಿ ಪ್ರೈಸ್ ಏನದಲ್ಲ ಇವತ್ತು ಮನೆಗೆ ಬಿಟ್ಟೈತಿ ಅದ್ರ ಏನ್ ಕೆಲಸ ಇಲ್ಲ ಯಾವ ಕಮಿಟಿನೂ ಇಲ್ಲ ಏನಿಲ್ಲ ಹಂಗೇನು ಹೋಗ್ಬಿಟ್ಟು ಕೊಡ್ರೆ ಯಾವ ನಾಮಿನೇಟಿವ್ ಇಲ್ಲ ಏನೂ ಇಲ್ಲ ಅಲ್ಲಿ ಆದ್ರೆ ಇದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾದಂತ ರಾಜ್ಯ ಸರ್ಕಾರ ಅದನ್ನ ಮಾಡ್ತಾರೆ ನಂಬರ್ ಒನ್ ನಂಬರ್ ಟು ಕೇವಲ ಸಕ್ಕರೆ ಉತ್ಪಾದನೆಗೆ ಮಾತ್ರ ದರ ನಿಗದಿ ಮಾಡುವಂತದ್ದಲ್ಲ ರೈತರಿಗೆ ಯಾವ ಕಬ್ಬಿನ ಉಪ ಉತ್ಪಾದನೆಗಳದವಲ್ಲ ಇತರೇಲ್ ಉತ್ಪಾದನೆ ಇರ್ಬೋದು ಅಥವಾ ಸ್ಪಿರಿಟ್ ಉತ್ಪಾದನೆ ಅಂದ್ರೆ ಯಾವುದು ನಾವು ಆಲ್ಕೋಹಾಲ್ ತೈಲಿಕೆಯನ್ನು ಉಪಯೋಗ ಮಾಡ್ತೀವಿ ಆ ಸ್ಪಿರಿಟ್ ಉತ್ಪಾದನೆ ಇರ್ಬೋದು ವಿದ್ಯುತ್ ಉತ್ಪಾದನೆ ಇರ್ಬೋದು ಈ ರೀತಿ ಅನೇಕ ಉತ್ಪಾದನೆಗಳ ಆ ಉಪ ಉತ್ಪಾದನೆಗಳನ್ನ ಯಾವ ಕಾರ್ಖಾನೆಯವರು ಲೆಕ್ಕ ಕೊಡ್ತಾ ಇಲ್ಲ ಅಂದ್ರೆ ಅದನ್ನು ಕೊಡಬೇಕಲ್ಲ ಸಕ್ಕರೆ ಮಾರ್ಕೆಟ್ ನಮ್ದು ಇವತ್ತು ಇಷ್ಟು ರೇಟ್ ಐತಿಪ್ಪ ಆ ರೇಟ್ ಪ್ರಕಾರ ನಾವು ನೋಡೋದು ಸರಾಸರಿ ರೇಟ್ ಇರ್ತದ ಮತ್ ಕೇಂದ್ರ ಸರ್ಕಾರ ಕೂಡ ಇದಕ್ಕಿಂತ ರೇಟ್ ಕಡಿಮೆ ಬರಬಾರ್ದು ಅನ್ನುವಂಥದ್ದು ಕೂಡ ನಿಗದಿ ಮಾಡಿದ ಮೂವತ್ತೊಂದು ರೂಪಾಯಿಗಿಂತ ಕಡಿಮೆ ಬರಬಾರ್ದು ಅಂತ ಕೇಂದ್ರ ಸರ್ಕಾರ ಕೂಡ ನಿಗದಿ ಮಾಡಿದೆ ಅದಕ್ಕಿಂತ ಕಡಿಮೆ ಬರಕ್ ಸಾಧ್ಯ ಇಲ್ಲ ಒಂದು ಒಂದು ನಮ್ಮ ಸಕ್ರಿಯ ಆಧಾರ ಮೇಲೂ ದರ ನಿಗದಿ ಆಗಬೇಕು ನಮ್ಮ ಉಪ ಉತ್ಪಾದನೆಗಳ ಆಧಾರ ಮೇಲೂ ನಮ್ಮ ದರ ನಿಗದಿ ಆಗಬೇಕು ಇವು ಎರಡು ಅಂಶಗಳು ಮೂರನೇ ಅಂಶ ನಾವು ಯಾವುದೇ ಒಂದು ಉದ್ಯೋಗವನ್ನು ಪ್ರಾರಂಭ ಮಾಡಿದ್ರ ಬಂಡವಾಳ ಹೂಡ್ಬೇಕಾಗ್ತದೆ ಇಲ್ಲಿ ಕಾರ್ಖಾನೆ ಕತ್ತಕ್ಕೆ ಮಾತ್ರ ಬಂಡವಾಳ ಹೂಡುದದ ವರ್ಕಿಂಗ್ ಕ್ಯಾಪಿಟಲ್ ಇಲ್ಲ ಯಾವುದೇ ಇಂಡಸ್ಟ್ರಿ ಚಾಲೂ ಮಾಡ್ರಿ ಇಂಡಸ್ಟ್ರಿ ಚಾಲೂ ಮಾಡಿದ ಇಂಡಸ್ಟ್ರಿಗೂ ದುಡ್ಡು ಹಾಕಬೇಕು ಮತ್ತು ವರ್ಕಿಂಗ್ ಕ್ಯಾಪಿಟಲ್ ಹಾಕಬೇಕು ದುಡಿಯೋ ಬಂಡವಾಳ ಅಂತ ಹಾಕ್ಬೇಕಾಗೈತಿ ಆದ್ರೆ ಇಲ್ಲಿ ದುಡಿಯುವ ಬಂಡವಾಳ ಹಾಕೋದು ಕಾರ್ಖಾನೆ ಅವರು ಯಾಕೆ ಹಾಕೋದಲ್ಲ ಕಪ್ ನಾವು ಪುಕ್ಕದ ಕಳಿಸ್ತೇವೆ ಕಾರ್ಖಾನೆಗೆ ಅದನ್ನ ಕಪ್ ನುಡಿಸಿ ಸಕ್ರಿ ಮಾಡಿ ಮಾರಿದ ನಂತರ ಬಂದ್ ನಮಗೆ ಬಿಲ್ ಕೂಡವರುದ ಹೀಗಾಗಿ ನೀವು ದುಡಿಗೊಂಡು ಹಾಕಿಲ್ಲ ಅನ್ನುವಂಥದ್ದು ಕೂಡ ಕಾರ್ಖಾನೆ ಮಾಲೀಕರು ನೆನಪಿಡ್ಕೋಬೇಕನ್ನುವಂಥದ್ದು ಕೂಡ ನಾನು ನಿಮ್ಮ ಪರವಾಗಿ ಆಗ್ರಹವನ್ನ ಮಾಡಲಿಕ್ಕೆ ಬಯಸ್ತೇನೆ ಅದಲ್ಲ ಎರಡು ವಿಷಯ ನಮ್ಮ ಕೈ ಇಲ್ಲ ಸರ್ಕಾರ ಅದಂತೂ ಹೋಗ್ತು ಎರಡು ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದು ರಿಕ್ವರಿ ನಾವು ಈ ಕಬಿಲ್ ದರವನ್ನ ರಿಕ್ವರಿ ಮೇಲೆ ನಿರ್ಣಯ ಮಾಡುದಾದ್ರ ರಿಕ್ವರಿ ಯಾರ ತೆಗೆತರ ನಾವೇನ್ ರೈತರು ತೆಗೆದುಕೊಳ್ಸೋ ಏನ್ ಸರ್ಕಾರ ರಿಕ್ವೈರಿ ತೆಗೆದುಕೊಳ್ಸಾಗತ್ತೋ ನಮ್ ಕೈ ರಿಕ್ವೈರಿ ಇಲ್ಲ ಕಾರ್ಖಾನೆ ಏನ್ ಹೇಳ್ತಾರೆ ಅದ ರಿಕ್ವರಿ ಒಂದು ಕಾಲಕ್ಕೆ ಬೆಳಗಾವಿ ಜಿಲ್ಲೆ ಸರಾಸರಿ ಹದಿಮೂರು ರಿಕ್ವರಿ ಬರ್ತಿಂತ ಎಲ್ಲಾ ಕಾರ್ಖಾನೆ ಅವರು ಹೆಚ್ಚು ಬಂತು ಕಡಿಮೆ ಬಂತು ಕೆಲವು ಎಂ ಕೆ ಹೋಗಿ ಸಂಕೇಶ್ ಅಂತ ದೊಡ್ಡ ದೊಡ್ಡ ಅವರು ಹದಿಮೂರು ಹದಿಮೂರು ವರ್ಷಕ್ಕೆ ರಿಕ್ವರಿ ತೋರಿಸಿದಂತ ರೆಕಾರ್ಡ್ ಅದಾವ್ ಮತ್ತೆ ಈಗ ಕಡಿಮೆ ಆಗುತ್ತೆ ರಿಕ್ವರಿ ಈ ರಿಕ್ವರಿ ನಮ್ ಕೈಯಾಗಿಲ್ಲ ಅನ್ನುವಂತದ್ದು ಅನ್ನುವಂಥದ್ದು ಕೂಡ ಅದ ಅದನ್ನ ಸರ್ಕಾರಕ್ಕೆ ನಾನು ಪರವಾಗಿ ಆಗ್ರಹ ಮಾಡ್ತೇನೆ ರಿಕವರಿಯನ್ನ ಸರ್ಕಾರ ತನ್ನ ಕಂಟ್ರೋಲ್ ಆಗಿಟ್ಟುಕೊಳ್ಬೇಕು ಕಾರ್ಖಾನೆ ಕಂಟ್ರೋಲ್ ಆಗಿ ಕೊಡಬಾರ್ದು ಅನ್ನುವಂಥದ್ದು ಕೂಡ ನನ್ನ ಆಗ್ರಹ ಅದ್ರ ಅದರ ಜೊತೆಗೆ ತೂಕ ಮೊನ್ನೆ ಸಿದ್ದರಾಮಯ್ಯವ್ರನ್ನ ಅಭಿನಂದನೆ ಅಭಿನಂದನೆ ಹೇಳ್ತಾರೆ ಅವರು ರೈತರ ಪರವಾಗಿ ಕಳೆದ ಬಜೆಟ್ನಲ್ಲಿ ಸಕ್ಕರೆ ಕಾರ್ಖಾನೆ ಎದುರುಗಡೆ ಖಾತಾ ಹಾಕಬೇಕು ಎಪಿಎಂಸಿ ಕಂಟ್ರೋಲ್ ಖಾತಾ ನಡಿಬೇಕು ಅಲ್ಲೇ ತೂಕ ಹಾಕಬೇಕು ಅಲ್ಲಿ ತೂಕ ಆದ್ಮೇಲೆ ಕಾರ್ಖಾನೆಗೆ ಹೋಗ್ಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ಮಾಡಿದರು ಆದ್ರೆ ಅಭಿನಂದನೆ ಹೇಳ್ತಾರೋ ಆದ್ರೆ ಅದನ್ನ ಜಾರಿ ಮಾಡಲಿಲ್ಲ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫೆಬ್ರವರಿ ನೋಡ್ರಿ ಎಲ್ಲರೂ ಮಾಡಿಲ್ಲ ಘೋಷಣೆ ಮಾಡಿಬಿಟ್ರೆ ಜಾರಿ ಮಾಡ್ಬೇಕಾಗ್ತಾರ ಅದಾಖೆ ಸಕ್ಕರೆ ಸಚಿವರ ಆ ಸಕ್ಕರೆ ಸಚಿವರಾಗಿರ್ಬೋದು ಅಥವಾ ಉಳಿದಂತ ಮುಖ್ಯಮಂತ್ರಿಗಳಿರ್ಬೋದು ಉಳಿದಂತ ಜಿಲ್ಲೆಯ ಮಂತ್ರಿಗಳಿರ್ಬೋದು ಅವರೆಲ್ಲ ಒತ್ತಾಯ ಮಾಡಿ ಆಯಾ ಕಾರ್ಖಾನೆ ಎದುರುಗಡೆ ಒಂದ್ಸಲ ಖಾತಾ ರೆಡಿ ಆತಂದ್ರ ರೈತರ ಹೊಲದಿಂದ ಕಾಟ ತೂಕ ಹಾತಂದ್ರ ಅಲ್ಲಿ ಆಟೋಮೆಟಿಕ್ ನಮ್ಗೆ ಅಲ್ಲೂ ಲಾಭ ಆಗ್ತದ ಇಲ್ಲಂದ್ರೆ ಇಲ್ಲಿ ಏರ್ ಹಾಕೈತಂದ್ರೆ ಸಿಕ್ಕಾಪಟ್ಟೆ ಪರ್ಮಿತ್ ಕೊಟ್ಬಿಟ್ಟಿರ್ತಾರ ಆ ಕಾರ್ಖಾನೆ ಮಾಲೀಕ ಎರಡು ನಮ್ಮ ತೂಕದೊಳಗೆ ಅಲ್ಲೂ ಶಾರ್ಟೇಜ್ ಬರ್ತದೆ ಮತ್ತು ಕಥಾ ಹೋಗಿದ್ದ ಮೊದಲ ಹದಿನೈದು ದಿವಸ ಇಪ್ಪತ್ತು ದಿವಸ ತಿಂಗಳ ನಮ್ ನಮ್ಮ ಮನೆ ಒಳಗ ಜಮೀನೊಳಗ ಗಾಡಿ ಹಾಕ್ಬೇಕಾಗೈತಿ ಅದೇ ಗಾಡಿ ಸಿಗ್ತಾವ ಅಂತ ಹೇಳಿ ನೀರು ಹಸು ಬಂದ್ ಆಗ್ಬಿಡ್ತಾರೆ ಅಲ್ಲೂ ನಮ್ಮ ತೂಕರ ನೋಸಕೈತಿ ಅಲ್ಲೂ ಕಬ್ಬು ತನ್ನ ತೂಕ ಕಳ್ಕೊಂಡ್ ಬರ್ತೈತಿ ಕಬ್ಬು ಕಥಾವಾದಂತ ತೂಕ ಬಹಳ ಹೋಗಿ ಕಡಿಬೇಕಾಗಲ್ಲೂ ನಮ್ಗೆ ನೋಸಕ್ ಈ ಸೈಂಟಿಫಿಕ್ ವೈಜ್ಞಾನಿಕವಾದಂತಹ ಆಧಾರ ಇಟ್ಕೊಂಡು ರಾಜ್ಯ ಸರ್ಕಾರಗಳು ರೈತರ ನೆರವಿ ಬರಬೇಕಾದಂತಹ ಅಗತ್ಯತೆ ಅನ್ನುವಂತಹ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತೇನೆ ಇದು ಒಂದು ಇದಾದ್ಮೇಲೆ ಪ್ರತಿ ವರ್ಷ ಮುಖ್ಯಮಂತ್ರಿಗಳು ಸಕ್ಕರೆ ಸಚಿವರು ಎಲ್ಲಾ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಕಬ್ಬು ಬೆಳೆಗಾರರು ರೈತ ಸಂಘಟನೆ ಮುಖಂಡರು ಎಲ್ಲರೂ ಒಂದು ಮೀಟಿಂಗ್ ಕರೀಬೇಕಾಗಿದೆ ಪ್ರತಿ ವರ್ಷ ಇಲ್ಲೆಲ್ಲ ನಾವು ಹುಟ್ಟಲ್ಲಿ ಮೀಟಿಂಗ್ ಕೇಳೋದಲ್ಲ ಪ್ರತಿ ವರ್ಷ ಕಾರ್ಖಾನೆ ಚಾಲೂ ಆಗೋಕ್ಕಿಂತ ಮುಂಚೆ ಪ್ರತಿ ವರ್ಷ ಅಕ್ಟೋಬರ್ ಕಾರ್ಖಾನೆ ಚಾಲೂ ಆಗ್ತಾವೆ ವಿಜಯದಶಮಿ ಹಾಕಿ ಪೂಜೆ ಮಾಡಿ ಏನ್ ತಾಳಿಯಾಗಿದೆ ನೀವು ನೀವು ಮುಖ್ಯಮಂತ್ರಿಗಳನ್ನ ಹೆಜ್ಜೆ ಮುಂದೆ ಬಂದು ಎಲ್ಲ ನಾವು ತಿಳಬೇಕಾದಂತಹ ಅಗತ್ಯ ಇದೆ ಇದ್ರ ಬಗ್ಗೆ ಕೂಡ ಸರ್ಕಾರ ಗಮನ ಹರಿಸಬೇಕಾದಂತಹ ಅಗತ್ಯ ಇದೆ ಎನ್ನುವಂತ ಮಾತನ್ನು ಕೂಡ ಇವತ್ತಿನ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ ಇವತ್ತು ರೈತರು ಈ ನಾಡಿಗೆ ಅನ್ನ ಕೊಡ್ತಕ್ಕಂಥ ರೈತ ಬೀದಿಗೆ ಇಲ್ಲಿ ಕುಂತಾಗ ಕನಿಷ್ಠ ಪಕ್ಷ ಆ ಸಮಸ್ಯೆ ಪರಿಹಾರ ಆಗ್ತದೆ ಬಿಡ್ತದೆ ಎರಡನೇ ವಿಷಯ ಆಗತಕ್ಕಂಥ ಇರ್ತದೆ ಆದ್ರೆ ಆ ಸಮಸ್ಯೆಗೆ ಪ್ರಾಮಾಣಿಕವಾಗಿ ನಾನು ಪರಿಹಾರ ಹುಡುಕ್ತೀನಿ ಅಂತಕ್ಕಂಥದ್ದು ಕೂಡ ಇವತ್ತು ಜಿಲ್ಲಾಡಳಿತ ಇರ್ಬೋದು ಜಿಲ್ಲೆಯ ಮಂತ್ರಿಗಳಿರ್ಬೋದು ಸರ್ಕಾರ ಇರ್ಬೋದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಲ್ಲ ಇದನ್ನ ನಾನು ಖಂಡನೆ ಮಾಡ್ತೀನಿ ರೈತರ ಪರವಾಗಿ ಹೀಗಾಗಿ ನಾವು ಈ ಹೋರಾಟ ಏನು ಮಾಡ್ತಾ ಹೋರಾಟ ಯಶಸ್ವಿ ಆಗಲಿ ನಿಮ್ಮ ಜೊತೆಗೆ ನಾವು ಇದ್ದೇವೆ ಮತ್ತು ಕೇಂದ್ರ ಸರ್ಕಾರ ಪರವಾಗಿ ತಾವೇನು ಹೇಳ್ತಾ ಇದ್ದೀರಿ ನಾವು ನಿನ್ನೆ ಬರಬೇಕಾದ್ರೆ ನಮ್ಮ ಕೇಂದ್ರದ ಆರ್ ಸಚಿವರ ಜೊತೆ ಈ ವಿಷಯವನ್ನ ಅವರು ಸಿಗಲಿಲ್ಲ ಪರ್ಸನಲ್ ಆಗಿ ಪ್ರಹ್ಲಾದ್ ಜೋಶಿ ಅವರು ನಾನು ಎಪೋಟಿ ಬರೋಕ್ಕಿಂತ ಮುಂಚೆ ಗಡ್ಡಿಗೌಡರು ನಾವು ಸೇರಿದೀವಿ ಸೇರಿ ಅವರು ಗಮನಕ್ಕೆ ತರುವಂತ ಪ್ರಯತ್ನ ಮಾಡಿದ್ದೀವಿ ಪ್ರತಿನಿತ್ಯ ಸ್ವಯಂ ಪ್ರೇರಿತವಾಗಿ ಯಾವುದೇ ಪಕ್ಷದ ಆಧಾರದಿಂದ ಯಾವುದೇ ಜಾತಿ ಬೇರೆಯಿಂದ ನಮ್ಮ ರೈತರು ಇವತ್ತು ತೀರಿಗೆ ಬಂದಿದ್ದಾರೆ ಹತ್ತಾರು ಸಾವಿರ ಜನ ಸೇರ್ತಾ ಇದ್ದಾರ ಇದ್ರ ಬಗ್ಗೆ ಗಂಭೀರವಾದಂತಹ ಚಿಂತನೆ ಆಗ್ಬೇಕಾಗ್ತದೆ ಅನ್ನುವಂಥ ಮಾತನ್ನು ಕೂಡ ನಾನು ನಿನ್ನೆ ಹೇಳಿದ್ದೀನಿ ಅವರು ಅವ್ರು ಹೇಳಿದ್ರು ಪೂರ್ಣೆಯಾಗಿ ಆಗುವುದಿಲ್ಲ ನಾವು ವೈಯಕ್ತಿಕ ಕೂತಾಗ ಏನು ಸಹಾಯ ಸಹಕಾರ ಮಾಡಬೇಕಾಗ್ತದೋ ನಾನು ಚರ್ಚೆ ಮಾಡೋಣ ಮಾತನ್ನು ಕೂಡ ಅವರು ಹೇಳಿದ್ದಾರೆ ಹೀಗಾಗಿ ಅಲ್ಲಿಯೂ ಕೂಡ ನಾವು ಒತ್ತಾಯವನ್ನು ಹಾಕ್ತೀವಿ ನಮಗ ಪಾರ್ಟಿ ಬೈಂಡಿಂಗ್ ಅಲ್ಲ ಅದ್ರ ಒಪ್ಕೋತೀನಿ ನಾನು ಆದ್ರೆ ಜನರ ಪರವಾಗಿ ಇದು ಸರಿ ಇದು ತಪ್ಪು ಅಂತ ಹೇಳುವಂತ ಅವಕಾಶ ಪಾರ್ಟಿ ನಮ್ಗೆ ಕೊಟ್ಟದ ಅದ್ರೊಳಗೆ ತಪ್ಪಿಲ್ಲ ಯಾಕಂದ್ರೆ ನಾನು ವಾಪಸ್ ಹುಡುಗಿಯ ಬರಬೇಕಲ್ಲ ಎಂಪಿ ಅಂತ ಏನೇ ಗುಟ್ಟಾಡ್ಕೊಂಡು ಇಲ್ಲಿ ಹಾಕೋದ್ರು ಎಂಎಲ್ ಎಲ್ಲ ಗುಡ್ಡೊಂಡು ಬೆಂಗಳೂರು ಹಾಕೊಂಡ್ರೆ ವಾಪಸ್ ನಾವು ಹುಡುಗಿಯ ಬರಬೇಕಾಗೆ ನಾವು ರೈತರ ನಾವು ಕಪ್ಪಳಿಗಾರ ಇದ್ದೀವಿ ಹೀಗಾಗಿ ಈ ರೈತರ ಪರವಾಗಿ ಕಪ್ಪಳಿಗಾರರ ಪರವಾಗಿ ಧ್ವನಿಯ ಕೆಲಸ ಪ್ರಾಮಾಣಿಕವಾಗಿ ನಾವೆಲ್ಲರೂ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಕೊನೆಗೆ ನಾನು ನಿಮ್ಮನ್ನ ಇಷ್ಟೇ ವಿನಂತಿ ಮಾಡ್ತೇನೆ ಈ ಹೋರಾಟ ನಡೆದಂತ ಸಂದರ್ಭದಲ್ಲಿ ಮುಖಂಡರು ಹೋರಾಟ ಸಂಘಟನೆ ಮಾಡ್ತಾರೆ ಬಾಳ ಬಂದಿ ನಾವು ಬಹಳ ಬಳಿ ಮಾತಾಡೋಕ್ಕೆ ಚಾಲನೆ ಮಾಡಿದ್ವಿ ಯಾಕಂದ್ರೆ ನಾನು ಇಂತ ಹೋರಾಟ ಮಾಡಿ ಬಂದಿದ್ದೇನೆ ಆ ಹೋರಾಟದ ಟಿಕ್ಕಿ ತಪ್ಪಿಸ್ತಕ್ಕಂಥ ಕೆಲಸ ಪ್ರಾರಂಭ ಆಗ್ತಾವೆ ಪ್ರಾಮಾಣಿಕವಾಗಿ ನಾವೆಲ್ಲರೂ ಯಾರು ಹೋರಾಟಗೊಂಡ ಸಂಘಟನೆ ಮಾಡಿರ್ತಾರೆ ಆ ಸಂಘಟನೆ ಹೇಳಿದಂತ ಮಾತುಗಳನ್ನು ಕೇಳ್ಕೊಂಡು ಅವ್ರ ಮೇಲೆ ಸುಮ್ ಸುಮ್ಮ ಆರೋಪ ಮಾಡುವಂತದ್ದು ನಡೀತಾವೆ ಯಾಕಂದ್ರೆ ನಾನು ಹೋರಾಟ ಮಾಡಿದ ಬಹಳ ಮಂದಿ ಹಿಂಗೆ ಆರೋಪ ಮಾಡ್ತಿದ್ರು ೇರ್ ಬೇಜಾರಾಗಿ ಬಿಡುತ್ತಿದ್ದ ಯಾಕೆ ಮಾಡಬೇಕಪ್ಪ ಈ ಹೋರಾಟ ಅಂತ ಹೇಳಿ ಅದ್ರ ಇವತ್ತು ಹೋರಾಟ ಮಾಡ್ತಕ್ಕಂಥ ಮುಖಂಡರ ನಾನು ವಿಶ್ವಾಸ ಇಟ್ಟು ಎಷ್ಟು ಸಾಧ್ಯದ ಅಷ್ಟು ಹೆಚ್ಚು ಕೊಡೋದಕ್ಕೆ ನಾವು ಕೂಡ ಜೊತೆ ಇದೀವಿ ಕೈ ಜೋಡಿಸ್ತೀವಿ ಇದಕ್ಕೆ ಒಂದು ಸಂಘಟಿತವಾಗಿ ಯಾಕಂದ್ರೆ ಎತ್ತ ಏರಿಯಾ ಅದಕ್ಕೆ ಎರಡು ನೋಡಿ ಆಗ್ಬಾರ್ದು ನಮ್ಮ ಹೋರಾಟದವರು ಬ್ಯಾಸ ಪಡದೆ ನಮ್ಮ ಮಂದಿ ಮಂದಿ ಕೊಟ್ಟಾಗ ಮನೆಗೆ ಕೆಲವು ಮಂದಿ ಕೊಟ್ಟರೆ ತೋನ್ ಮನೆಗೆ ಹೋಗುದಂತಾರ ಕೆಲವಂದಿ ಕಾಪುಡ್ಗ ತಡಿ ಅಂತಾರ ಕೆಲವಂದ ಒಣಗಡೆ ಹಿಂಗಾಗಬಾರ್ದು ಒಂದು ಇಲ್ಲಿಯೇ ನಿರ್ವಹಿಸುವಂತಹ ಸಂಘಟಕರು ಒಂದು ಎಂಟತ್ತು ಮಂದಿ ಅಥವಾ ಇಪ್ಪತ್ ಮಂದಿ ಕೂಡಿ ನೀವು ಎಲ್ಲರೂ ಕೂಡ ಒಂದು ಡಿಸಿಷನ್ ತಗೊಂಡಿದ್ದ ಉಳಿದವ್ರು ಎಲ್ಲರೂ ಬಾಲಿಸಬೇಕಾಗೈತೆ ಕೂಡ ಈ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ನಾನು ಬಯಸ್ತೇನೆ ಕೊನೆಗೆ ಕಾರ್ಖಾನೆ ಮಾಲೀಕರಿಗೆ ನಾನು ವಿನಂತಿ ಮಾಡ್ತೇನೆ ಒಂದೊಂದು ಕಾರ್ಖಾನೆ ಬಾಲ್ ಅಂದ್ರೆ ಒಂದ್ ಐದೈದು ಲಕ್ಷ ತಂದು ಹೊಡಿತೀನಿ ಅಂತ ತಿಳ್ಕೊಂಡಪ್ಪ ಒಂದು ಐದೈದು ಲಕ್ಷ ರೂಪಾಯಿ ತಂದು ಕಾಪಿ ಹೊರದ ಒಂದು ಟನ್ ಕಾಪಿಗೆ ನೂರಾರು ರೂಪಾಯಿ ಹೆಚ್ಚು ಕೊಟ್ಟರು ಐದು ಕೋಟಿ ರೂಪಾಯಿ ನೀವು ಕೊಡಕೈ ರೈತರಿಗೆ ಕೋಟಿ ರೂಪಾಯಿ ಅರೆ ಮೊನ್ನೆ ಡಿಸಿ ಜನ ಒಳಗೆ ಒಂದೊಂದು ಸೀಟ್ ಆರಿಸ್ಬೋದಕ್ಕೆ ಐದೈದು ಕೋಟಿ ರೂಪಾಯಿ ಖರ್ಚು ಮಾಡ್ತೀನಿ ರಾಜಕಾರಣದಲ್ಲಿ ಕೊಡಾಕಿ ಮಾಡ್ತೀನಿ ನಾನು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತೀನಿ ಇಲೆಕ್ಷನ್ ಸಂದರ್ಭ ಚುನಾವಣೆ ಯಾಕೆ ರೈತರಿಗೆ ಕೊಡಕಾಗ ನೀವು ಕಾರ್ಖಾನೆ ಮಾಡಿಕೊಂಡು ಕಾರ್ಖಾನೆ ಮಾಲೀಕರು ಕೂಡ ಸರ್ಕಾರ ಜೊತೆ ಕೈ ಜೋಡಿಸಬೇಕಾಗ್ತದೆ ನಮ್ಮ ರೈತರಿಗೂ ವಿನಂತಿ ಮಾಡ್ತೀನಿ ನಾನು ಇನ್ನು ಮುಂದಿನ ದಿವಸ ನಾವು ಹೆಂಗ್ ಡಿಸಿಷನ್ ತಗೋಬೇಕಾಗಿಲ್ಲ ನೀವು ಕಾರ್ಖಾನೆ ಇಟ್ವಾ ಇಲ್ಲ ಎಲ್ ಎ ಆಗಲಿಲ್ಲ ಅಂದ್ರೆ ನೀವು ಹಿಂಗ ರಸ್ತೆ ನಾವು ನೀವು ಕುದುರ ಹೀಗಾಗಿ ಯಾರು ರೈತ ಪರ ಚಿಂತನೆ ಇರ್ತಾರೆ ಅಂತವ್ರಿಗೆ ಶಕ್ತಿ ತುಂಬಕ್ಕಂತ ಕೆಲಸ ಕೂಡ ನಾವು ಮಾಡ್ಬೇಕಾಗ್ತದೆ ಸ್ಮಶಾನವಾಗಿ ಹಾಕಿ ಸ್ವಭಾವಿ ಹಾಕಿ ಅಂತ ಹೇಳ್ತಾರಲ್ಲ ಸ್ಮಶಾನ ಪಾಲ ಹೇಳ್ತಾರೆ ಇನ್ನೇನು ಈ ಜೀವನದಾಗ ಏನಿಲ್ಲ ಇನ್ನೇನ್ ಬಾಳಿಲ್ಲ ನಾವು ಹಂಗಾಗಬಾರ್ದು ಹಿಂಗಾಗಬಾರ್ದು ಅಂತೇಳಿ ಮನೆಗೆ ಸಮಯ ಮಾತಾಡಿದಾಗ ಚಪ್ಪಲಿ ಎದ್ದು ಹೋಗುದಲ್ಲ ಮುಂದಿನ ಸಲ ನಿರ್ಣಯ ಮಾಡ್ಬೇಕಾಗ್ತಾವೆಲ್ಲ ಸೇರಿ ಈ ರೈತರಿಗೂ ತಾಕತ್ತೆ ಅಂತ ಗೊತ್ತಾದಾಗ ಯಾವ ಕಾರ್ಖಾನೆ ಮಾಲೀಕ ಕೂಡ ನಿಮ್ ಮನೆ ಬಾಗಿಲಿ ಬರ್ಬೇಕಾಗ್ತದೆ ನೀವ್ ಹೇಳ ಕೇಳ್ಬೇಕಾಗ್ತದ ಆ ದಿಕ್ಕಿನಾಗೂ ಕೂಡ ಚಿಂತನೆ ಆಗ್ಬೇಕಾಗ್ತದ ಹೀಗಾಗಿ ಈ ಸಂದರ್ಭದಲ್ಲಿ ವಿಷಯ ಬಹಳ ಮಾತಾಡುದು ಯಾಕಂದ್ರೆ ಪಾಪ ಸಂಘಟನೆ ಅವ್ರು ಮಾಡಿದಾರ ಬಂದು ನಾವ್ ಏನಾದ್ರೂ ಮಾತಾಡೋದು ಸಂಘಟನೆ ಬೇಡ ಅಂತ ಅಂತೇಳಿ ಇಲ್ಲಿ ಇದ್ದವ್ರು ಅನೇಕ ಸ್ನೇಹಿತರು ನನ್ನ ಜೊತೆ ನಾನು ಅವ್ರ ಜೊತೆ ಹೋರಾಡದಾಗಿದ್ದಾವೆ ಬಹಳ ಸಲ ಹೋರಾಟ ಮಾಡಿ ಮಾಡಿ ನಮ್ಮೆಲ್ಲ ಲಾಠಿ ಆಗಿ ಖಾಸಗಿ ಗುಂಡಾಗಳು ಬಂದು ನಮ್ಗೆ ಬರಿ ಬರಿ ಅಂತೇಳಿ ಬಂದಾಗ ನಾವು ಹೆಂಗೆ ರಕ್ಷಣೆ ಮಾಡ್ಕೊಂಡು ಬರೋದು ಚುಲಾಕ ಗೊತ್ತದ ಇಲ್ಲಿ ನಮ್ ದುಃಖ ಗೊತ್ತದ ಅಂದ್ರ ಒಂದ್ಸಲ ಕೈಗೂತು ಹೋಗ್ತಾರೆ ಕಾನೂನು ಕೈಗೂ ವ್ಯವಸ್ಥೆ ಆಗ್ತಾವೆ ಆದ್ರಿಂದ ನಾನು ರೈತರಿಗೆ ವಿನಂತಿ ಮಾಡುವುದೇನಂದ್ರ ಈ ಹೋರಾಟ ನಡೆದಂತ ಸಂದರ್ಭದಲ್ಲಿ ಯಾರೋ ಎರಡು ಜನ ನಿರ್ಣಯ ಮಾಡಿದ ಮೇಲೆ ಒಂದ್ ಸ್ವಲ್ಪ ಅದ್ರ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕಾಗ್ತದೆ ಅವರಿಗೆ ಮಾತು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಾನು ಕಳೆದ ಎರಡು ದಿವಸದಿಂದ ದೆಹಲಿ ಒಳಗಿದ್ದು ಕೂಡ ನಿರಂತರ ಹೋರಾಟ ಪ್ರಾರಂಭ ಆಗುವ ಒಂದೇ ದಿವಸ ನಾನು ಸುರಾಪರ ಜೊತೆ ಮಾತಾಡಿದೆ ಏನ್ ಮಾಡ್ತೀನಿ ಹೆಂಗ ಅಂತ ಎಲ್ಲ ಮಾತಾಡಿ ನಾನು ನಮ್ಮ ಸೋದರನ್ನ ನನ್ನ ಮಗನ ಈ ಹೋರಾಟದ ಕಲಿಸ್ಕೊಟ್ಟಿದ್ದೇನೆ ನಾನು ಇಲ್ಲ ನನ್ನ ಬಿಟ್ಟಿಲ್ಲ ನಮ್ಮ ಕುಟುಂಬದಿಂದ ಒಬ್ಬರು ಬಂದ ಒಬ್ಬರಿಗೂ ಆಮೇಲೆ ನಾನು ಕೂಡ ನಿನ್ನೆ ರಾತ್ರಿ ದೆಹಲಿಯಿಂದ ಬೆಳಗಾವಿಗೆ ಸಿಗಲಿಲ್ಲ ಗೌರಿ ಸಿಕ್ತು ನಾನು ಗೋವಾ ಹೋಗಿ ಗೋವಾದಿಂದ ಮಾತ್ರ ರಾತ್ರಿಯೆಲ್ಲ ಬಂದು ಬೆಳಗ್ಗೆ ಬೆಳಗಾವಿಗೆ ಬಂದು ಸ್ನಾನ ಮಾಡಿ ನಿಮ್ಮನ್ನು ಭೇಟಿ ಆಗ್ಬೇಕಂತ ಹೇಳಿ ನಾವು ಇಲ್ಲಿ ಬಂದಿದ್ದೀವಿ ಹೀಗಾಗಿ ನಾವು ರೈತರ ಪರವಾಗಿ ಇರ್ತೀವಿ ನಿಮ್ ಜೊತೆ ಇರ್ತೀವಿ ಒಳಗೂ ನಿಮ್ ಪರವಾಗಿ ಪ್ರಯತ್ನ ಮಾಡ್ತೀವಿ ಕರ್ನಾಟಕ ಸರ್ಕಾರ ಜೊತೆ ಪ್ರಯತ್ನ ನಿಮ್ ಜೊತೆ ನಾವು ಪ್ರಯತ್ನ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳಿ ಹೋರಾಟ ಯಶಸ್ವಿ ಆಗ್ಲಿ ನಮ್ ರೈತರಿಗೆ ಎಷ್ಟೇ ದುಡ್ಡು ಜಾಸ್ತಿ ಸಿಬ್ರು ಕೂಡ ಅದು ಹೆಚ್ಚು ಲಾಭದಾಯಕ ಆಗುವಂತ ಮಾತ್ರ ಹೇಳಿ ಮೂರ್ ಸಾವಿರದ ಐದ್ನೂರು ರೂಪಾಯಿ ಸರ್ಕಾರಕ್ಕೆ ಕೊಡ್ಲೇಬೇಕು ಅನ್ನುವಂತ ಒತ್ತಾಯವನ್ನ ನಿಮ್ಮ ಪರವಾಗಿ ಮಾಡ್ತಾನೆ ನನ್ನ ಮಾತು ಹೇಳ್ತೇನೆ